ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಎಂಬತ್ತೊಂದನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಆದಿ ಕರೆ ಕೇಳಿ ಹಿಂದೆ ತಿರುಗಿ ನೋಡಿದ. ಇದ್ಯಾಕಮ್ಮ ಇಲ್ಲಿಗೆ ಬಂದೆ? ನೀನು ಜಾಸ್ತಿ ಓಡಾಡಿ ಸುಸ್ತು ಮಾಡ್ಕೊಳ್ಬಾರ್ದು ಅಂತ ಡಾಕ್ಟ್ರು ಹೇಳಿದ್ದಾರೆ ತಾನೇ? ಆಕ್ಷೇಪಿಸಿದ ಮಗನನ್ನು ಸೌಭಾಗ್ಯಮ್ಮನವರ ದೃಷ್ಟಿ ವಾತ್ಸಲ್ಯದಿಂದ ತಡುವಿತು. ಈಗ ಆರಾಮಿದ್ದೀನಿ ಕಣೋ, ನಿಂಗೆ ಗೊತ್ತಲ್ಲ ನಂಗೆ ಸುಮ್ಮನೆ ಕೂತಿರೋದು ಅಂದರೆ ಆಗೋದಿಲ್ಲ. ಮನೆ ಕಡೆ ಎಲ್ಲ ಕೆಲಸ ಮುಗ್ದಿತ್ತು, ಅದಕ್ಕೆ ಈ ಕಡೆ ಬಂದೆ ಎಂದವರು, ಆದಿ ಯಾಕೋ ತುಂಬ ಬಡವಾಗಿದೆಯಾ ಕಣೋ, ಸುಮ್ಮನೆ ಇಲ್ದಿದ್ದ ಚಿಂತೆನ ತಲೆಯಲ್ಲಿಟ್ಕೋಬೇಡ. ಈಗೇನು ಎಲ್ಲ ಸಮಸ್ಯೆ ಬಗೆಹರಿದಿದೆ ಅಲ್ವಾ? ಇನ್ನೂ ಇರೋ ಸಾಲ ತಾನಾಗಿ ತೀರುತ್ತೆ, ತೀರಾ ತಲೆಗೆ ಹಚ್ಕೋಬೇಡ ಪಕ್ಕದಲ್ಲಿ ಕುಳಿತು ಬೆನ್ನು ಸವರುತ್ತಾ ಹೇಳಿದರು. ಸುಮ್ಮನೆ ತಲೆ ಆಡಿಸಿದ ಆದಿ. ಏನು ಯೋಚನೆ ಮಾಡ್ತಾ ಇದೀಯಾ ಮತ್ತೆ ಕೇಳಿದರು ಆದಿಯನ್ನು. ಏನಿಲ್ಲ ಅಮ್ಮ ಎಂದು ಹೇಳಿದವನ ದನಿಯಲ್ಲಿ ಉತ್ಸಾಹ ಇಲ್ಲರದೆ ಇಲ್ಲದೇ ಇರುವುದನ್ನು ಗಮನಿಸಿದ ಸೌಭಾಗ್ಯಮ್ಮ, ಅದಿತಿನ ಮಿಸ್ ಮಾಡ್ಕೊಳ್ತಾ ಇದೀಯಾ ಎಂದು ನಗುತ್ತಾ ಕೇಳಿದರು. ಅದಿತಿಯ ಹೆಸರು ಕೇಳಿದಾಗ ಮೊದಲಿನಂತೆ ಅವನ ಕಣ್ಣಲ್ಲಿ ಮಿಂಚು ಮೂಡದೇ ಇದ್ದದ್ದು ನೋಡಿ ಸಮಸ್ಯೆ ಸ್ವಲ್ಪವಾಗಿ ಅರ್ಥವಾದಂತೆ ಎನಿಸಿದರೂ ಗಂಡ ಹೆಂಡತಿಯ ಮಧ್ಯೆ ತಲೆ ಹಾಕುವುದು ಸರಿಯಲ್ಲ ಎನಿಸಿ ಸುಮ್ಮನಾದರು. ಆದಿಯ ಮೌನ ಅವರ ಮನದಲ್ಲಿ ಯಾಕೋ ಅಪಶ್ರುತಿ ಮೀಟಿತು. ಆದ್ಯ ಅದಿತಿ ಇಬ್ಬರಿಗೂ ಬಾಲ್ಯ ಮರಳಿ ಬಂದಂತಾಗಿತ್ತು. ಮೊದಲಿನಂತೆ ಇಬ್ಬರೂ ಜತೆಗೂಡಿ ದೆಹಲಿಯ ಬೀದಿ ಬೀದಿ ಸುತ್ತಿದರು. ಅದಿತಿಯ ನೆಚ್ಚಿನ ಸ್ಥಳಗಳಿಗೆ, ಆದ್ಯಾಳ ಫೇವರೆಟ್ ಪಾಯಿಂಟ್ಗಳಿಗೆ ಎಡತಾಡಿದರು. ಒಂದಿಷ್ಟು ಶಾಪಿಂಗ್, ಮತ್ತೊಂದಿಷ್ಟು ಬುಕ್ಸ್, ಮುಗಿಯದಷ್ಟು ಮಾತುಕತೆ. ಅಕ್ಕ ತಂಗಿಯರು ಲೋಕದ ಪರಿವೆಯೇ ಇಲ್ಲದೆ, ಯಾರ ಗೊಡವೆಯೂ ಇಲ್ಲದೆ ಎರಡು ದಿನ ಕಳೆದರು. ಇವತ್ತು ಸುತ್ತಕ್ಕೆ ಹೋಗ್ತೀರಾ? ಬೇಡ ಕಣ್ರೆ, ನಾಳೆ ಆದ್ಯ ಹೊರಟು ಬಿಡ್ತಾಳೆ, ಇವತ್ತೊಂದಿನ ಮನೇಲೇ ಇರ್ರಿ ವಾರಿಜ ಹೇಳಿದಾಗ, ಹೂನಮ್ಮ, ನಾವು ಅದೇ ಅಂದ್ಕೊಳ್ತಾ ಇದ್ವಿ, ಇವತ್ತೆಲ್ಲೂ ಹೊರಗಡೆ ಹೋಗಲ್ಲ, ಪೂರ್ತಿ ದಿನ ಮನೇಲೆ ಎಂದರು ಇಬ್ಬರು ಅಮ್ಮನನ್ನು ತಬ್ಬಿ. ವರು, ನೀನು ಆದ್ಯನ ಲಗೇಜೆಲ್ಲ ಚೆಕ್ ಮಾಡು, ಇವತ್ತು ನಾನು ಅದಿತಿ ಸೇರಿ ತಿಂಡಿ ಮಾಡ್ತೀವಿ, ಮಧ್ಯಾಹ್ನಕ್ಕೆ ಹೊರಗಡೆಯಿಂದ ಊಟ ತರಿಸ್ಬಿಡೋಣ ಎಂದರು ಶ್ರೀಕಾಂತ್. ಅದಿತಿ ಅಪ್ಪನ ಹಿಂದೆ ಅಡಿಗೆ ಮನೆ ಕಡೆ ನಡೆದರೆ ವಾರಿಜ ಆದ್ಯಾಳ ಹಿಂದೆ ರೂಮಿಗೆ ನಡೆದರು. ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ ಮಾಡಿದರು ಅಪ್ಪ ಮಗಳು ಸೇರಿ. ಶ್ರೀಕಾಂತ್ ಒಂದೊಂದೇ ಬಿಸಿ ಬಿಸಿ ದೋಸೆ ಹೊಯ್ದು ಕೊಡುತ್ತಾ ಇದ್ದರೆ ಅದಿತಿ ಅದನ್ನು ತಟ್ಟೆಗೆ ದಾಟಿಸುತ್ತಿದ್ದಳು. ವಾರಿಜ ಒಂದೇ ತಟ್ಟೆಯಲ್ಲಿ ಅದಿತಿ ಆದ್ಯ ಇಬ್ಬರಿಗೂ ತುತ್ತು ಇಡುತ್ತಾ ಹೊಟ್ಟೆ ತುಂಬಿಸುತ್ತಿದ್ದರು.
ಅದಿತಿ ಆದ್ಯ ತಿಂಡಿ ತಿಂದು ಮುಗಿಸಿದಾಗ ತಟ್ಟೆ ಆದ್ಯಾಳ ಕೈಗೆ ಬಂತು. ಅದಿತಿ ಬಿಸಿ ಬಿಸಿಯಾಗಿ ದೋಸೆ ಮಾಡಿ ಹಾಕಿದರೆ ಆದ್ಯ ತಂದೆ ತಾಯಿ ಇಬ್ಬರಿಗೂ ತುತ್ತು ಇಟ್ಟು ನಲಿದಳು. ನೇಹಾ! ಮನೆ ಬಾಗಿಲಲ್ಲಿ ಬೈಕ್ ತಂದು ನಿಲ್ಲಿಸಿಕೊಂಡು ಕೂಗಿದ ಸುಹಾಸ್. ಇದೇನು ಸುಹಾಸ, ಬೆಳಗ್ ಬೆಳಗ್ಗೆನೆ ಬಂದ್ಬಿಟ್ಟಿದ್ಯಾ? ಯಾವುದೋ ಕೆಲಸದ ಮೇಲೆ ಹೊರಗೆ ಹೊರಟಿದ್ದ ಮಂಜಣ್ಣ ಮೆಟ್ಟಲು ಇಳಿಯುತ್ತಾ ಕೇಳಿದರು. ನಾನು ಕಾಲೇಜ್ ಕಡೆ ಹೊರಟಿದ್ದೆ, ನೇಹಾ ಹೇಗಿದ್ರು ಬಸ್ ಹಿಡಿದು ಹೋಗಬೇಕಲ್ಲ, ಅದಕ್ಕೆ ನನ್ನ ಜೊತೆಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ ಎಂದ. ಸುಹಾಸ್ನ ದನಿಗೆ ವಾರುಣಿ ಕೂಡ ಹೊರಗೆ ಬಂದಿದ್ದಳು. ಒಳ್ಳೇದಾಯ್ತು ಕಣೋ, ಯಾಕೋ ನೇಹಾ ಒಂಚೂರು ಸುಸ್ತಾಗಿದ್ದಾಳೆ ಅನಿಸ್ತಿತ್ತು. ಪಾಪ ಮಗಿಗೆ ಓದೋದು ಜಾಸ್ತಿ ಅನಿಸುತ್ತೆ, ಎರಡು ದಿನದಿಂದ ಯಾಕೋ ಒಂಥರ ಇದ್ದಾಳೆ. ನೀನು ಬಂದಿದ್ದಕ್ಕೆ ಅವಳಿಗಿವತ್ತು ಬಸ್ನಲ್ಲಿ ನೇತಾಡ್ಕೊಂಡು ಹೋಗೋದು ತಪ್ಪುತ್ತೆ. ಒಂದೇ ಸಮನೆ ಮಾತಾಡುತ್ತಿದ್ದ ಹೆಂಡತಿಯನ್ನು ತಡೆದ ಮಂಜಣ್ಣ, ಅಯ್ಯ ಸ್ವಲ್ಪ ನಿನ್ನ ಮಾತಿಗೆ ಬ್ರೇಕ್ ಹಾಕೆ ಮಾರಾಯ್ತಿ ಎಂದವರು ಸುಹಾಸನ ಕಡೆ ತಿರುಗಿ, ಇವತ್ತು ನಿಮ್ಮತ್ತೆ ಅದೆಂಥದೋ ಮಸಾಲೆ ಇಡ್ಲೆ ಮಾಡಿದಾಳೆ, ಚೆನ್ನಾಗಿದೆ, ಒಂದೆರಡು ತಿಂದು ಆಮೇಲೆ ಕಾಲೇಜಿಗೆ ಹೋಗು ಎಂದರು. ವಾರುಣಿ ಕೂಡ, ಬಾರೋ ಒಳಗೆ, ನೇಹ ಕೂಡ ಇನ್ನೂ ತಿಂಡಿ ತಿಂದಿಲ್ಲ ಎನ್ನುತ್ತಾ ಕರೆದರು. ಅಡಿಗೆ ಮನೆಯಲ್ಲಿ ತಟ್ಟೆ ಇಟ್ಟು ಮಣೆ ಹಾಕಿ, ಇಲ್ಲೇ ಬಾರೋ, ಬಿಸಿ ಬಿಸಿ ಇಡ್ಲಿ ಹಾಕ್ತೀನಿ ಎಂದರು. ಅಚ್ಚುಕಟ್ಟಾಗಿ ಮಣೆಯ ಮೇಲೆ ಕುಳಿತ ಸುಹಾಸ ತಟ್ಟೆಯಲ್ಲಿ ಎರಡು ಬಿಸಿ ಇಡ್ಲಿ ಜೊತೆಗೆ ಕಾಯಿ ಚಟ್ನಿ ಹಾಕಿದರು. ಒಂದಿಷ್ಟು ಬೆಣ್ಣೆ ಕೂಡ ಇಡ್ಲಿ ಮೇಲೆ ಬಿದ್ದಿತು. ನೋಡು, ಇದ್ರ ಜೊತೆಗೆ ತರಕಾರಿ ಸಾಂಬಾರು ಕೂಡ ಮಾಡಿದ್ದೀನಿ, ತಿಂದು ಹೆಂಗಿದೆ ಅಂತ ಹೇಳು. ಹೊಸ ರುಚಿ ಮರಯ, ಇವ್ರಿಗೆಲ್ಲ ಭಾರಿ ಇಷ್ಟ ಆಯಿತು. ತಮ್ಮದೇ ಲೋಕದಲ್ಲಿ ಇದ್ದರು ವಾರುಣಿ. ಅಲ್ಲೇ ಅಡುಗೆ ಮನೆಯಲ್ಲಿ ತಿಂಡಿ ತಿಂತಾ ಕುಳಿತಿದ್ದ ನೇಹಾಳ ಕಡೆ ನೋಟ ಬೀರಿದ ಸುಹಾಸ್ ಯಾವುದೇ ಚಿಂತೆ ಇಲ್ಲದೆ ಆರಾಮಾಗಿ ತಿಂಡಿ ತಿನ್ನುತ್ತಿದ್ದಳು. ನೇಹಾ, ಹೊಟ್ಟೆ ನೋವು ಹೇಗಿದೆ? ಸಡನ್ನಾಗಿ ಕೇಳಿದ ಸುಹಾಸ್. ಹೊಟ್ಟೆ ನೋವಾ? ಯಾರಿಗೆ? ನೇಹಾಗ? ಅಚ್ಚರಿಯಿಂದ ಕೇಳಿದರು ವಾರುಣಿ. ಏ ಹೋಗ, ನಂಗ್ಯಾಕೆ ಹೊಟ್ಟೆ ನೋವು ಬರುತ್ತೆ? ಈಗ ನೀನು ದೃಷ್ಟಿ ಬಿಟ್ಟು ಹೊಟ್ಟೆ ನೋವು ಬರಬೇಕು ಅಷ್ಟೇ. ಸುಹಾಸನ್ಗೆ ಜೋರು ಮಾಡುತ್ತಾ ಮೂತಿ ತಿರುವಿದಳು ನೇಹ. ಹೌದಾ? ಮತ್ತೆ ನಿನ್ನ ಫ್ರೆಂಡ್ ತಾರಾ ಹೇಳ್ತಾ ಇದ್ಲು ನಿಂಗೆ ಹೊಟ್ಟೆ ನೋವು ಅಂತ? ಪರೀಕ್ಷೆ ದೃಷ್ಟಿ ಬೀರಿದ. ನೇಹಾಳ ಕೈಲಿದ್ದ ತುತ್ತು ನೆಲ ಸೇರಿತು. ತಟ್ಟೆ ಪಕ್ಕದಲ್ಲಿ ಇದ್ದ ನೀರಿನ ಲೋಟ ಎತ್ತಿ ನೀರು ಕುಡಿದಳು ನೇಹ. ಎಷ್ಟು ಸಾರಿ ಹೇಳ್ಬೇಕು ನಿಂಗೆ, ಲೋಟ ಎತ್ತು ನೀರು ಕುಡಿ, ಕಚ್ಚು ಕುಡಿಬೇಡ ಅಂತ. ನಾಳೆ ಮದುವೆ ಮಾಡ್ಕೊಂಡು ಹೋದಾಗ ನಿನ್ನ ಅತ್ತೆ ಮನೆಯವರು ನಮಗೆ ಬೈತಾರೆ, ಒಂದು ನಯ ನಾಜೂಕು ಮಡಿ ಮೈಲ್ಗೆ ಒಂದೂ ಕಲಿಸಿಲ್ಲ ಅಂತ. ವಾರುಣಿ ನೇಹಾಳಿಗೆ ಬುದ್ಧಿ ಹೇಳಿದರು. ಅವರ ಮಾತಿನ ಕಡೆಗೆ ಇಬ್ಬರಿಗೂ ಗಮನವಿಲ್ಲ. ಸುಹಾಸ ನೇರ ನೋಟದಿಂದ ನೇಹಾಳ ಕಡೆ ದೃಷ್ಟಿ ನೆಟ್ಟಿದ್ದರೆ ನೇಹಾ ಗಾಬರಿಯಿಂದ ತಡಬಡಾಯಿಸುತ್ತಿದ್ದಳು. ಬೇಗ ತಿಂಡಿ ಮುಗಿಸಿ ಹೊರಗೆ ಬಾ, ಹೊರಗಡೆ ಕಾಯ್ತಾ ಇರ್ತೀನಿ ಎಂದು ಹೊರಟ ಸುಹಾಸ ವಾರುಣಿಯ ಕಡೆ ನೋಡಿ, ಅತ್ತೆ ಇಡ್ಲಿ ಸಾಂಬಾರ್ ಸೂಪರ್ ಎಂದು ಹೇಳಿ ಹೊರಗೆ ಹಾಲ್ ಕಡೆ ನಡೆದ. ವಾರುಣಿ ಬಿಸಿಯಾದ ಸ್ಟ್ರಾಂಗ್ ಕಾಫಿ ಬೆರೆಸಿ ಸುಹಾಸನ ಕೈಗಿತ್ತಳು. ನೇಹಾ ತುಸು ಅಂಜುತ್ತಲೇ ಸುಹಾಸನ ಎದುರು ಬಂದು ನಿಂತಳು.
ಯಾಕೆ ಕುಸು, ಮುಖ ಎಲ್ಲ ಸಪ್ಪಗಿದೆ, ಹೊಟ್ಟೆ ನೋವಿದೆಯಾ? ಹುಷಾರಿಲ್ಲ ಅಂದರೆ ಮನೇಲಿದ್ದು ರೆಸ್ಟ್ ತಗೋಬೇಕು ತಾನೇ? ಅದೇನು ಹುಡುಗಿರಪ್ಪ, ಒಂದಿನ ಕೂಡ ಕಾಲೇಜ್ ತಪ್ಸಲ್ಲ ಅಂತೀರ. ನನಗೆ ಯಾರಾದರೂ ನಾನು ಸ್ಕೂಲಿಗೆ ಹೋಗುವಾಗ ರಜಾ ಹಾಕಿ ಮನೇಲಿರು ಅಂದರೆ ಕುಣಿದಾಡ್ಬಿಡ್ತಿದ್ದೆ. ಬಿಳಿಚಿಕೊಂಡಂತೆ ಇದ್ದ ನೇಹಾಳ ಮುಖ ನೋಡಿ ಹೇಳಿದರು ವಾರುಣಿ ಅವಳ ಕೈಗೂ ಕಾಫಿಯ ಲೋಟ ಕೊಡುತ್ತಾ. ಏನಿಲ್ಲಮ್ಮ, ಹುಷಾರಾಗೇ ಇದ್ದೀನಿ ಹೇಳಿದ ನೇಹ ಕಾಲೇಜ್ ಬ್ಯಾಗ್ ಬೆನ್ನಿಗೆ ತಗುಲಿ ಹಾಕಿಕೊಂಡು ಹೊರಗೆ ನಡೆದಳು. ಅತ್ತೆ ಹೋಗ್ಬರ್ತೀನಿ ಹೇಳಿದವ ಬೈಕ್ ಕಡೆ ನಡೆದಿದ್ದ. ಚೆಲುವೆಯ ನೋಟ ಚೆನ್ನ, ಒಲವಿನ ಮಾತು ಚೆಂದ, ಮಲ್ಲಿಗೆ ಹೂವೆ ನಿನ್ನ ನಗುವು ಇನ್ನೂ ಚೆನ್ನ, ಚೆಲುವೆಯ ನೋಟ ಚೆನ್ನ. ವಾರಿಜಾಳ ಕಣ್ಣಲ್ಲಿ ಕಣ್ಣಿಟ್ಟು ಹಾಡುತ್ತಿದ್ದರು ಶ್ರೀಕಾಂತ್. ವಾರಿಜ ಕೂಡ ಅವರಲ್ಲೇ ದೃಷ್ಟಿ ನೆಟ್ಟಿದ್ದರು. ಅಪ್ಪ, ಇದು ಮೋಸ, ನೀವು ನನ್ನ ಪಾರ್ಟಿ, ಅವ್ರಿಗೆ ಹಾಡು ಹೇಳ್ಕೊಟ್ಟು ಅವರಿಗೆ ಹೆಲ್ಪ್ ಮಾಡ್ತಾ ಇದ್ದೀರಾ? ಮುಖ ದುಮ್ಮಿಸಿದಳು ಆದ್ಯ. ನಾನು ಮೊದಲೇ ಹೇಳಿದ್ದೆ ನನ್ನನ್ನು ವರುಣ ಬೇರೆ ಬೇರೆ ಟೀಮ್ ಮಾಡಬೇಡಿ ಅಂತ. ಅಂತ್ಯಾಕ್ಷರಿ ಆದರೂ ಅಷ್ಟೇ, ಲೈಫ್ ಆದರೂ ಅಷ್ಟೇ, ನಾವಿಬ್ಬರೂ ಒಂದೇ ಪಾರ್ಟಿ. ಎರಡೂ ಕೈ ಎತ್ತಿ ತಮ್ಮ ತಪ್ಪಿಲ್ಲ ಎನ್ನುವಂತೆ ಹೇಳಿದರು ಶ್ರೀಕಾಂತ್. ಅಕ್ಕ, ನಾವು ಪಾರ್ಟಿ ಚೇಂಜ್ ಮಾಡ್ಕೊಳ್ಳೋಣ, ನಾನು ನೀನು ಒಂದು, ಅವರಿಬ್ಬರು ಒಂದು. ಅಪ್ಪ ಅಮ್ಮನನ್ನು ನೋಡಿ ಮೂತಿ ತಿರುವಿ, ಈಗ ನೋಡಿ ನೀವು ಹೆಂಗೆ ಸೋಲ್ತೀರಾ ಅಂತ ಎಂದು ಹೇಳುತ್ತಾ ಅದಿತಿಯನ್ನು ತನ್ನ ಪಕ್ಕ ಎಳೆದು ಕೂರಿಸಿಕೊಂಡಿದ್ದಳು ಆದ್ಯ. ಅಂತ್ಯಾಕ್ಷರಿ ಮುಂದುವರೆದಿತ್ತು. ये रातें ये मौसम ನದಿ ಕಾ ಕಿನಾರ ಯೇ ಚಂಚಲ್ ಹವಾ. ಅದಿತಿ ಹಾಡು ಹೇಳುತ್ತಿರುವಾಗಲೇ ಶ್ರೀಕಾಂತ್ ವಾರಿಜಾಳ ಕಡೆ ಕೈ ಚಾಚಿದ್ದರು. ಇಬ್ಬರು ಎದ್ದು ನಿಂತು ಒಬ್ಬರ ತೋಳಲ್ಲಿ ಒಬ್ಬರು ಹುದುಗಿ ಮೆಲ್ಲಗೆ ಹೆಜ್ಜೆ ಇಡುತ್ತಾ ನೃತ್ಯ ಮಾಡಲು ತೊಡಗಿದರೆ ತಂದೆ ತಾಯಿಯರ ನಡುವಿನ ಪ್ರೀತಿ ನೋಡಿದ ಮಕ್ಕಳಿಬ್ಬರೂ ಹೆಮ್ಮೆಯಿಂದ ತುಟಿ ಅರಳಿಸಿದರು. ಅದಿತಿಗೆ ಆದಿಯ ನೆನಪು ಬಹುವಾಗಿ ಕಾಡತೊಡಗಿತ್ತು. ತವರಿಗೆ ಬಂದಾಗಿನಿಂದ ಆದಿತ್ಯನ ಬಳಿ ಸರಿಯಾಗಿ ಮಾತು ಆಡಲು ಆಗಿರಲಿಲ್ಲ ಅದಿತಿಗೆ. ಬರೀ ಕ್ಷೇಮ ಸಮಾಚಾರದ ಮಾತು ಮಾತ್ರ ಆಡಿದ್ದ ಅದಿತಿ ಆದಿತ್ಯನ ಒಲವಿನ ಮಾತು ಕೇಳಲು ಹಂಬಲಿಸಿದ್ದಳು. ಅದಿತಿ, ಏ ಅದಿತಿ! ಹಾಡು ನಿಲ್ಲಿಸಿದ್ದ ಮಗಳನ್ನು ಇಹಕ್ಕೆ ಕರೆಯಲು ಅವಳನ್ನು ಮುಟ್ಟಿಯೇ ಮಾತನಾಡಿಸಬೇಕಾಯಿತು. ಹಾಂ, ಬೆಚ್ಚಿಸುತ್ತಾ ನೋಡಿದಳು. ಏನಮ್ಮ, ಅಳಿಯಂದ್ರ ಜೊತೆ ಡ್ಯುಯೆಟ್ ಹಾಡ್ತಾ ಇದೆಯಾ ಹೇಗೆ? ಹಾಸ್ಯವಾಗಿ ನುಡಿದರು ಶ್ರೀಕಾಂತ್. ಅದಿತಿ ನಾಚಿದರೆ ಆ ಮಾತು ತನಗೆ ಕೇಳಲೇ ಇಲ್ಲ ಎಂಬಂತೆ ಕುಳಿತಿದ್ದಳು ಆದ್ಯ. ವಾರಿಜಾಳಿಗೇಕೋ ಆ ಮಾತು ಅಷ್ಟಾಗಿ ರುಚಿಸಲಿಲ್ಲ. ಸರಿ, ಎಲ್ಲ ಮಲ್ಕೊಳ್ಳಿ, ಬೆಳಿಗ್ಗೆ ಮೂರು ಗಂಟೆಗೇ ಮನೆ ಬಿಡಬೇಕು, ಫ್ಲೈಟು ಆರು ಗಂಟೆಗೆ ಇದೆ. ಆದ್ಯಾ, ನಿನ್ನ ಡಾಕ್ಯುಮೆಂಟ್ಸ್ನೆಲ್ಲ ಇನ್ನೊಮ್ಮೆ ಫೈಲ್ ಫೈನಲ್ ಚೆಕ್ ಮಾಡ್ಕೊಂಡ್ಬಿಡು, ಅವಸರಿಸಿದರು ಶ್ರೀಕಾಂತ್. ನಾಲ್ಕು ಜನವೂ ಮಲಗಲು ಹೋದರೂ ಯಾರೊಬ್ಬರ ಕಣ್ಣಿಗೂ ನಿದ್ದೆ ಹತ್ತಲಿಲ್ಲ. ಮಗಳು ತಮ್ಮಿಂದ ದೂರವಾಗುತ್ತಾಳೆ ಎಂಬ ಚಿಂತೆಯಿಂದ ಹೆತ್ತವರು ನಿದ್ದೆಗೆಟ್ಟರೆ ಆದ್ಯ ಹೊಸ ಜಾಗ, ಅಪರಿಚಿತ ಜನರ ನಡುವೆ ತನ್ನ ಮುಂದಿನ ಭವಿಷ್ಯದ ದುಗುಡದಲ್ಲಿ ಎಚ್ಚರವಾಗಿಯೇ ಇದ್ದಳು.
ಅದಿತಿ ಮದುವೆಯಾದ ನಂತರ ಮೊದಲ ಬಾರಿ ಪತಿಯಿಂದ ದೂರವಿದ್ದು ವಿರಹಿಯಾಗಿ ನಿದ್ದೆಗೆ ರಜಾ ಕೊಟ್ಟಿದ್ದಳು. ಕಾಲೇಜ್ ಬ್ಯಾಗ್ ಬೆನ್ನಿಗೇರಿಸಿ ಸುಹಾಸನ ಹಿಂದೆ ಕುಳಿತಳು ನೇಹ. ಸುಹಾಸ್ ನಗುತ್ತಲೇ ವಾರುಣಿಗೆ ಬಾಯ್ ಹೇಳಿ ಬೈಕ್ ಸ್ಟಾರ್ಟ್ ಮಾಡಿದ. ಬೈಕ್ ಕಾಲೇಜ್ ದಾರಿ ಬಿಟ್ಟು ಬೇರೆ ಕಡೆ ನಡೆದಿತ್ತು. ಆ ದಾರಿ ಅವಳಿಗೆ ಇತ್ತೀಚೆಗೆ ಪರಿಚಯವಾಗಿದ್ದ ದಾರಿ. ನೇಹಾಳ ಎದೆ ಧವಗುಟ್ಟಿತ್ತು. ಸುಹಾಸ್, ಈ ಕಡೆ ಯಾಕೆ ಬಂದೆ? ನಾನು ಕಾಲೇಜಿಗೆ ಹೋಗಬೇಕು ಹೇಳಿದವಳ ಮಾತಿಗೆ ಏನೂ ಬದಲು ಹೇಳದೆ ಬೈಕ್ ಓಡಿಸುತ್ತಲೇ ಇದ್ದ. ಮತ್ತೆ ಹೇಳಲು ನೇಹಾಳಿಗೆ ಧೈರ್ಯ ಸಾಲಲಿಲ್ಲ. ಸಣ್ಣ ದಿಬ್ಬದ ಪಾದದಲ್ಲಿ ಬೈಕ್ ನಿಲ್ಲಿಸಿದ. ಊರಿನಿಂದ ಎಷ್ಟೋ ದೂರ ಇದ್ದ ದಿಬ್ಬವದು. ನಾನು ಕಾಲೇಜಿಗೆ ಹೋಗಬೇಕಿತ್ತು, ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ? ಅಳುಕುತ್ತಲೇ ಕೇಳಿದಳು ನೇಹ. ಅರೆ, ಎರಡು ದಿನದಿಂದ ನಿನ್ನ ಕಾಲೇಜು ಇಲ್ಲೇ ನಡೀತಾ ಇರೋದಲ್ವಾ? ಇವತ್ತೂ ಇಲ್ಲೇ ನಡೆಯುತ್ತೇನೋ ಅಂತ ಇಲ್ಲಿಗೆ ಕರ್ಕೊಂಡು ಬಂದೆ ಎಂದವನ ಮುಖದಲ್ಲಿದ್ದ ಸಿಟ್ಟು ಕಂಡು ನೇಹ ಬೆವರಿದಳು. ನಿನ್ನ ಕ್ಲಾಸ್ ನಡೆಯೋದು ಆ ಮರದ ಹತ್ರ ತಾನೇ? ಬಾ, ಅಲ್ಲಿಗೆ ಹೋಗೋಣ ಎನ್ನುವಷ್ಟರಲ್ಲಿ ನೇಹಾಳ ಮೊಬೈಲ್ ರಿಂಗಾಗತೊಡಗಿತು. ಅವಳ ಮೊಬೈಲ್ ತೆಗೆದುಕೊಂಡ ಸುಹಾಸ್ ಸ್ಪೀಕರ್ನಲ್ಲಿಟ್ಟು ರಿಸೀವ್ ಮಾಡುವಂತೆ ಹೇಳಿದ. ಹಾಯ್ ಚಿನ್ನ, ಇನ್ನೂ ಕಾಲೇಜಿಗೆ ಬಂದಿಲ್ವಾ? ಅತ್ತಲಿಂದ ದನಿ ತೇಲಿ ಬಂತು. ನೇಹಾಳ ಬಾಯಿ ಒಣಗುತ್ತಿತ್ತು. ಉತ್ತರ ಕೊಡದೆ ಸುಹಾಸನ ಮುಖ ನೋಡಿದಳು. ಮಾತಾಡೆ, ಫೋನ್ ಮ್ಯೂಟ್ ಮಾಡಿ ಚೀರಿದ ಸುಹಾಸ್. ಅವನ ದನಿಗೆ ನೇಹಾ ಬೆಚ್ಚಿದಳು. ಯಾಕೆ ಚಿನ್ನ ಮಾತಾಡ್ತಾ ಇಲ್ಲ? ಬಸ್ನಲ್ಲಿದೆಯಾ? ಪಕ್ಕದಲ್ಲಿ ತುಂಬ ಜನ ಇದ್ದಾರಾ? ಬಸ್ ತುಂಬ ರಶ್ ಇದ್ದಾಗ ನಾನು ನಿನ್ನ ಪಕ್ಕ ನಿಂತ್ಕೊಂಡು ಬಂದರೆ ಎನ್ನುತ್ತಾ ಅಸಹ್ಯವಾದ ನಗು ತೇಲಿ ಬಂತು ಅತ್ತಲಿಂದ. ಸುಹಾಸ್ಗೆ ಕೇಳಿಸಿಕೊಳ್ಳಲಾಗದೆ ಅವನ ಫೋನ್ ತೆಗೆದು ನೆಲಕ್ಕೆ ಬಿಸಾಡಿದ. ನೇಹಾಳಿಗೆ ನಾಚಿಕೆಯಿಂದ ಪ್ರಾಣ ಹೋಗುವಂತಾಗಿತ್ತು. ಏನೇ ಇದು? ಯಾವನೇ ಅವನು? ಹೆಚ್ಚು ಕಮ್ಮಿ ಅರಚಿದಂತೆ ಕೇಳಿದ. ಅವನ ದನಿಯಲ್ಲಿದ್ದ ಕಠಿಣತೆಗೆ ನೇಹಾ ಬೆಚ್ಚಿದಳು. ಯಾರೇ ಅವನು? ಬೊಗಳು, ನೀನೇ ಹೇಳ್ತೀಯೋ ಅಥವಾ ಎಂದವನ ಕಣ್ಣಲ್ಲಿ ಬೆಂಕಿಯ ಕಿಡಿ. ಅವರು ನಮ್ಮ ಲೆಕ್ಚರರು. ಲೆಕ್ಚರರ? ನಿಜನಾ? ಅಚ್ಚರಿ ಕೋಪ ಎರಡೂ ಬೆರೆತಿತ್ತು ಅವನ ದನಿಯಲ್ಲಿ. ಮುಂದೇನು ಹೇಳು, ಅವನು ಯಾಕೆ ನಿನ್ನ ಜೊತೆ ಅಷ್ಟು ಅಸಹ್ಯವಾಗಿ ಮಾತಾಡ್ದ? ಅವರು ಅವರು ನನ್ನನ್ನು ಪ್ರೀತಿಸ್ತಾರೆ, ತಡೆ ತಡೆದು ಹೇಳಿದಳು. ಮತ್ತು ನಾನು ಕೂಡ. ವಾ, ಪ್ರೀತಿ! ನಿನ್ನ ವಯಸ್ಸೇನು, ಅವ್ರ ವಯಸ್ಸೇನು? ನಾಚಿಕೆ ಆಗಲ್ವಾ ನಿನಗೆ? ನಾಚಿಕೆ ಯಾಕೆ? ನಾನು ಅವ್ರನ್ನ ತುಂಬ ಪ್ರೀತಿಸ್ತೀನಿ, ಮತ್ತು ಅವರು ಕೂಡ. ಇಷ್ಟರವರೆಗೆ ಹೆದರಿಕೆಯಿಂದ ಮಾತನಾಡುತ್ತಿದ್ದವಳು ಈಗ ಭಂಡತನದಲ್ಲಿ ಉತ್ತರ ಕೊಟ್ಟಳು.
ಅದಕ್ಕೆ ಅವಳ ಕೆನ್ನೆಗೆ ಸರಿಯಾದ ಬಹುಮಾನ ಸಿಕ್ಕಿತ್ತು. ಸುಹಾಸ, ಯಾಕೋ ಹೊಡಿತೀಯಾ? ನೀನು ಮಾತ್ರ ಆದ್ಯನ್ ಲವ್ ಮಾಡ್ಬೋದು, ನಾನು ಲವ್ ಮಾಡಬಾರ್ದಾ? ದನಿಗೆ ಬಲ ಬಂದಿತ್ತು. ನೀನು ಪ್ರೀತಿಸ್ತೀನಿ ಅಂತ ಹೇಳ್ತಾ ಇರೋ ಆ ಲೆಕ್ಚರರು ಇನ್ನೊಬ್ಬ ಹೆಣ್ಣಿನ ಗಂಡ, ಅದು ಗೊತ್ತಿದೆಯಾ ನಿನಗೆ? ಸುಹಾಸನಿಗೆ ಕೋಪ ಮೇರೆ ಮೀರುತ್ತಿತ್ತು. ನನಗೆಲ್ಲ ಗೊತ್ತಿದೆ ಎಂದವಳನ್ನೇ ಅಚ್ಚರಿಯಿಂದ ನೋಡಿದ ಸುಹಾಸ್. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.